ಮೈಸೂರಿನ ಗ್ಯಾಂಗ್ ರೇಪ್ ಬಗ್ಗೆ ಹೆಚ್‌ಡಿಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಸಾಮೂಹಿಕ ಅತ್ಯಾಚಾರ ಆಯಿತು, ತುಮಕೂರಿನಲ್ಲೂ ಸಾಮೂಹಿಕ ಅತ್ಯಾಚಾರ ಆಗಿತ್ತು ಅಂತ ಹೇಳ್ತಾರೆ. ಸರ್ಕಾರ ಕಠಿಣ ನಿಲುವು ತೆಗೆದುಕೊಳ್ಳದಿದ್ರೆ ಕಷ್ಟ ಆಗತ್ತೆ. ಮಟ್ಕಾ ದಂಧೆಗಳು ಹಳ್ಳಿ ಹಳ್ಳಿಗಳಲ್ಲೂ ಶುರುವಾಗಿದೆ. ಇದು ಸರ್ಕಾರದ ವೈಫಲ್ಯ ಅಲ್ವಾ ಅಂತ kumaraswamy ಅವರು ಪ್ರಶ್ನೆ ಮಾಡಿದ್ದಾರೆ.
Mysore ಗ್ಯಾಂಗ್ ರೇಪಿಗೆ ಸಂಬಂಧಪಟ್ಟ ಹಾಗೆ ನೀವು ಒಂದು ಹೇಳಿಕೆ ಕೊಟ್ರಿ, 2 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಲ್ಲಿ ಮಾಡಿದ ಹಾಗೆ ಅವ್ರನ್ನ ಒಂದು ಇಂಡೈರೆಕ್ಟಾಗಿ ಎನ್ಕೌಂಟರ್ ಮಾಡಬೇಕು ಅಂತ.
ಇಲ್ಲ, ಇಲ್ಲಿ ಪ್ರಶ್ನೆ, ಈ ಒಂದು ಸಂಸ್ಕೃತಿ ನಮ್ಮ ರಾಜ್ಯದಲ್ಲಿ ಏನು ಪ್ರಾರಂಭ ಆಗಿದೆ. ಈಗ ನೋಡಿ, ಮೊನ್ನೆ ಸೇಮ್ ಡೇ ತುಮಕೂರಿನಲ್ಲಿ ಒಂದು ತಿಗಳ ಸಮಾಜಕ್ಕೆ ಸೇರಿದಂಥ ಒಂದು ಕೃಷಿ ಕಾರ್ಮಿಕ ಹೆಣ್ಮಗಳು, ಅಲ್ಲೂ ಸಾಮೂಹಿಕ ಅತ್ಯಾಚಾರ ಆಗಿ ಆ ಹೆಣ್ಮಗಳನ್ನ ಕೊಲೆ ಮಾಡಿದ್ದಾರೆ. ಅದು ಸುದ್ದಿ ಆಗಲಿಲ್ಲ, ದೊಡ್ಡ ಮಟ್ಟದಲ್ಲಿ ಪ್ರಚಾರಕ್ಕೆ ಬರಲಿಲ್ಲ. ಮೈಸೂರಿನಲ್ಲಿ ಆದಂಥ 4-5 ಜನ ಒಬ್ಬ ತಿಳಿಗೇಡಿಗಳು ಮಾಡಿದಂಥ ವಿಷಯದ ಬಗ್ಗೆ ದೊಡ್ಡ ಪ್ರಚಾರ ಏನು ಸಿಕ್ತು. ಅದೇ ಒಂದು ಗ್ರಾಮೀಣ ಪ್ರದೇಶದ ತುಮಕೂರು ಜಿಲ್ಲೆ ಒಂದು ಹಳ್ಳಿನಲ್ಲಿ ಒಂದು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಹೆಣ್ಣುಮಗಳ ಅತ್ಯಾಚಾರ ಆಗಿ ಮರ್ಡರ್ ಮಾಡಿದ್ದಾರೆ. ಅದು ಇವತ್ತಿನವರೆಗೂ ಅದು ದೊಡ್ಡ ಮಟ್ಟದಲ್ಲಿ ಅದು ಹೊರನೋಟಕ್ಕೆ ಬರಲೇ ಇಲ್ಲ ಅದು. ಅದರಿಂದ ನಾನು ಇಲ್ಲಿ ಹೇಳ್ತಕ್ಕಂಥದ್ದು, ಈ ರೀತಿಯ ಘಟನೆಗಳೇ ನಡೀತಿದೆ. ಇಂಥ ಘಟನೆ ಮಾಡ್ತಕ್ಕಂಥವರಲ್ಲಿ ಒಂದು ಭಯಭೀತಿಯ ವಾತಾವರಣ ತರದೇ ಇದ್ರೆ ಸರ್ಕಾರ ಕೆಲವು ಕಠಿಣವಾದ ಕ್ರಮ ತಗೊಂಡು ಎಲ್ಲ ಒಂದು ಕಡೆ ಇದು ಸ್ವೇಚ್ಛಾಚಾರವಾಗಿ ಇದು ದೊಡ್ಡ ಮಟ್ಟದಲ್ಲಿ ಪುನಃ ನಮ್ಮ ರಾಜ್ಯದಲ್ಲೂ ಉತ್ತರ ಇಂಡಿಯಾದಲ್ಲಿ ಆದಂಥ ರೀತಿಯ ಬೆಳವಣಿಗೆಗೆ ನಾವೇ ಕಾರಣಕರ್ತರಾಗ್ತೀವಿ.
ಅಂದರೆ ಒಂದು ಎನ್ಕೌಂಟರ್ ಮಾಡಬೇಕು.
ಅದು ನಾನು ಅದನ್ನು ಎನ್ಕೌಂಟರ್ ಅಂತ ಹೇಳಲ್ಲ. ಇವತ್ತಿನ ಒಂದು ಈ ಒಂದು ವ್ಯವಸ್ಥೆ ಈ ಮಟ್ಟಕ್ಕೆ ಏನು ಹೋಗಿದೆ, ಇದನ್ನು ಸಂಪೂರ್ಣ ತಹಬದಿಗೆ ತರಬೇಕಾದ್ರೆ ಯಾವ ರೀತಿಯಲ್ಲಿ ಇದನ್ನು ಸರ್ಕಾರದಿಂದ ಕ್ರಮ ತೆಗೆದುಕೋಬೇಕು ಅನ್ನೋದು ಅವ್ರಿಗೆ ಸೇರಿರೋದು.
ಸುಮಲತಾ ವಿಚಾರದಲ್ಲಿ kumaraswamy ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಯಾರಿಗೂ ಕೂಡ ಅಗೌರವ ತೋರಿಸಿ ಮಾತನಾಡಿಲ್ಲ, ನಾನು ಹಳ್ಳಿ ಭಾಷೆಯಲ್ಲಿ ಮಾತನಾಡಿದ್ರೆ ತಪ್ಪಾಯ್ತಾ ಅಂತ ಕೇಳಿದ್ದಾರೆ. ನಾನೇನ್ ತಪ್ಪು ಮಾಡದಿದ್ರು ಒಂದ್ ವಾರ ಪ್ರಚಾರ ಪಡೆದ್ರು ಜನರ ಸಮಸ್ಯೆ ಬಗ್ಗೆ ಆಗಿದ್ರೆ ನಾನು ಶಭಾಷ್ಗಿರಿ ಕೊಡ್ತಾ ಇದ್ದೆ, ಇಲ್ಲದನ್ನ ಮಾತಾಡಿ ಸುಮ್ಮನೆ ಪ್ರಚಾರ ಗಿಟ್ಟಿಸ್ಕೊಂಡ್ರು ಅಂತ ಹೇಳಿದ್ದಾರೆ. Every day is not a Sunday, ಸತ್ಯ ಹೊರಗೆ ಬರಲೇಬೇಕು ಅಂತ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರವನ್ನ ಪಡೀತಾರೆ ಅಂತ News18 ಕನ್ನಡದ ಇಂಟರ್ವ್ಯೂನಲ್ಲಿ ಹೆಚ್‌ಡಿಕೆ ಅವರು ಮಾತನಾಡಿದ್ದಾರೆ.
ಈ ಮಂಡ್ಯ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಈಗ GT ದೇವೇಗೌಡರು ಮಾತಾಡಿದ್ವಿ, ಅದೇ ರೀತಿ ಇನ್ನೊಬ್ಬ ಸಂಸದೆಯವರು ಮಂಡ್ಯ. ಸೊ ಲಾಸ್ಟ್ ಟೈಮು ಸುಮಾರು ತಿಂಗಳ ಹಿಂದೆ ಸೊ ಒಂದು ಮಾತು ನಿಮ್ಮದು. ಸೊ
ನೋಡಿ, ಅದು ಒಂದು ನಿಮಿಷ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಾನು ಏನು ತಪ್ಪು ಮಾತಾಡಿದೆ ಅಂತಕ್ಕಂಥದ್ದಕ್ಕೆ ಅದನ್ನು ಒಂದು ವಾರದ ಕಾಲ ಸಿಸ್ಟಮ್ಯಾಟಿಕ್ ವೇನಲ್ಲಿ ಹಳೇ ಯಾವ್ಯಾವುದೋ ಕತೆಗಳನ್ನೆಲ್ಲ ತಗೊಂಡು ಏನೊಂದು ಪ್ರಚಾರ ಸಿಕ್ತಲ್ಲ ಅವರಿಗೆ, ಹೋಗಲಿ ಅವ್ರಿಗೆ ಏನಾದ್ರು ಪ್ರಚಾರವನ್ನು ಮಂಡ್ಯ ಜಿಲ್ಲೆಯ ಜನತೆಯ ಸಂಕಷ್ಟಗಳಿಗೆ ಸ್ಪಂದಿಸಿರ್ತಕ್ಕಂಥದ್ರ ಬಗ್ಗೆ, ಅವರು ಆ ಜಿಲ್ಲೆಯ ಜನತೆ ಕೊಟ್ಟಂಥ ಕೊಡುಗೆಗಳ ಬಗ್ಗೆ ಚರ್ಚೆ ಆಗಿದ್ದರೆ ನಿಜಕ್ಕೂ ನಾನು ಎಲ್ರಿಗೂ ಶಬಾಷ್ಗಿರಿ ಕೊಟ್ಬಿಡುವೆ. ನಾನು ಯಾವುದೋ KRS ಡ್ಯಾಮಿನ ಬಗ್ಗೆ ಪದೇ ಪದೇ ಏನು ಬಿರುಕು ಬಿಟ್ಟಿದೆ ಬಿರುಕು ಬಿಟ್ಟಿದೆ ಅಂತಕ್ಕಂಥದ್ದು ಪ್ರಶ್ನೆಯಲ್ಲಿ ನಾನು ಆ ಪ್ರಶ್ನೆ ಬಂದಾಗ ಯಾರು ಪ್ರಶ್ನೆಯವ್ರು ಕೇಳಿದಾಗ ಹೇಳಿದ್ದು ನಾನು, ಯಾವರಪ್ಪ ಹೋಗಿ ಅಲ್ಲಿ ರಕ್ಷಣೆ ಮಾಡಿ, ನಾನು ಹಳ್ಳಿಯ ಪದ ಬಳಕೆ ಮಾಡಿದ್ದು, ನಾವು ಹೋಗಿ ಅಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಅಲ್ಲೇ ಮಲಗಿಸ್ಬಿಡಿ ಅಂತ ಹೇಳಿದೆ. ಅದು ಎಂಥ ಅಶ್ಲೀಲ ಪದವಿ ಅದು, ಅದನ್ನು ಒಂದು ಮಹಿಳೆಗೇನೋ ಅವಮಾನ ಮಾಡಿದ್ರು ಅದು ಮಾಡಿದ್ರು ಅಂತೇಳಿ ಅದನ್ನೇ ಒಂದು ವಾರ ಏನು ಪ್ರಚಾರಗಳೇನು ಸಿಕ್ಕಿದೆ, ಬಹುಶಃ ಅದು ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥದ್ದೇ.
ಅಂದರೆ ವ್ಯವಸ್ಥಿತವಾಗಿ ನಡೀತಂತ.
ನಾನು ಯಾರಿಗೂ ಅಗೌರವ ತೋರಿಸೋನಲ್ಲ. ನಾನು ಇಲ್ಲಿ ಏನು ತೋಟದಲ್ಲಿದ್ದೇನೆ, ಬೆಳಗ್ಗೆ ನೀವು 2 ಗಂಟೆ ಕೂತ್ಬಿಡಿ, ಬರ್ತಾರಲ್ಲ ಜನ. ಮಂಡ್ಯದಿಂದಲೇ ಹಲವಾರು ಕುಟುಂಬದ ಬಡ ಹೆಣ್ಣುಮಕ್ಕಳು ಅತ್ಯಂತ ಕಷ್ಟಕ್ಕೊಳಗಾಗಿ ಅವ್ರ ಸಮಸ್ಯೆ ಹೇಳ್ಕೊಳ್ಳಿಕ್ಕೆ ಬರ್ತಾರೆ ಇಲ್ಲಿ ಮಂಡ್ಯದಿಂದಲೇ ಹಲವಾರು ತಾಲೂಕುಗಳಿಂದ. ಅಲ್ಲಿ ಯಾಕೆ ಹೋಗಲ್ಲ ಆಗಿದ್ರೆ ನಾನು ಕೇಳ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅದು ಬೇರೆ ಬೇರೆ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಗಳು, ನಿಮ್ಮ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ನಲ್ಲಿ ಹಲವಾರು ರೀತಿಯ ಸುಳ್ಳು ಸುದ್ದಿಗಳ ಮುಖಾಂತರ ಲೀಡರ್ಶಿಪ್ ಬೆಳೆಸ್ಕೊಳ್ಳೋದು ಒಂದು ಭಾಗ. ಎವರಿ ಡೇ ಸಂಡೇ ಆಗಲ್ಲ. ಭಾಳ ದಿವಸ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡಲಿಕ್ಕೂ ಆಗೋದಿಲ್ಲ, ಸುಳ್ಳು ಹೇಳ್ಕೊಂಡು ಜನಗಳನ್ನು ದಾರಿ ತಪ್ಪಿಸ್ಲಿಕ್ಕೂ ಆಗೋದಿಲ್ಲ. ಒಂದಲ್ಲ ಒಂದು ದಿವಸ ಅದು ಹೊರಗೆ ಬರಲೇಬೇಕು.